ಪದ್ಮ ಪದ್ಮ ಪದ್ಮ, ಓ ಎಸದಕ್ಕ ಬಕ್ಕ ಬ ಕುತ್ಕೋ ಮಗ. ಹ್ಞೂ ಎಲ್ಲವ ನಿನ್ ಗಂಡ ವ್ಯಾಪಾರ ವ್ಯಾಪಾರಕ್ಕೆ ಹೋಗೋರಕ್ಕ ಯಸದಕ್ಕ ಬ ಕುತ್ಕೋ. ವ್ಯಾಪಾರಕ್ಕೆ ಹೋಗಿರೋದವ. ಹ್ಞೂ ಎಷ್ಟೊತ್ತದು ಬರೋದು? ಎಷ್ಟೊತ್ತೆಲ್ಲ ಬರ್ತಿದ್ರು ಡೈಲಿ, ಇವತ್ತೇ ಬಂದಿಲ್ಲಪ್ಪ. ಹ್ಞೂ ಯಾಗ ಲೇಟ್ ಆದದಂತ ಫೋನ್ ಗಿನ್ ಮಾಡಿತ್ತವ ಇಲ್ಲಕಂತ ಪಕ್ಕ ಅದಕ್ಕೆ. ಅಯ್ಯೋ ಬಂದೆ ಕಣವ, ಏನೋ ಹುಸಿ ಮಾತಾಡ್ಬೇಕಾಗಿತ್ತು ಅದಕ್ಕೆ. ಪಕ್ಕ ಬಂದರೆ ನೀನು ಗಳಿಗೆ ಕುತ್ಕೋ ಬಾ ಯಸದಕ್ಕ ಕುತ್ಕೋ, ಒಂಚೂರು ಟೀನಾರು ಮಡಿಕ ಬರ್ತೀನಿ. ಬೇಡ ಕಣವ ಬೇಡಕ್ಕ, ಸುಮ್ಕಿರು, ಏ ಟೀ ಬೇಡ ಏನು ಬೇಡ. ಹ್ಞೂ ಯಾಕಕ್ಕ ಯಾಕೊಂಥರ ಇದೆಯಲ್ಲ? ಅಯ್ಯೋ ಮಗ, ಹ್ಞೂ ನಿಮ್ಮ ಅಣ್ಣ ಅಲ್ಲೇ ಹೋಗಿ ಹೆಚ್ಚು ಕಮ್ಮಿ ಹತ್ತು ಹನ್ನೆರಡು ದಿವಸ ಆಯಿತು ಕಣವ. ಹ್ಞೂ ಇನ್ನೂ ಬಂದೇ ಇಲ್ಲ. ಯಾಕಕ್ಕ ಮನೇಲಿ ಇಲ್ವ ಜಯಣ್ಣ? ಇಲ್ಲ ಕಣವ, ಒಂದು ಹತ್ತು ಹನ್ನೆರಡು ದಿವಸದಲ್ಲಿ ಹೋಗಿದ್ದು. ಯಾವ ಸಣ್ಣ ಪುಟ್ಟ ಮಾತಾಡ್ಕೊಂಡು ಜಗಳಾಡ್ಕೊ ಹೋದ್ರು. ಎಲ್ಲಿಗೆ ಹೋಗೋರೆ ಯಾತಕ್ಕೆ ಹೋಗೋರೆ ಒಂದು ಗೊತ್ತಿಲ್ಲ ಕಣ್ಮಗ. ಇವತ್ತು ಬಂದಾರೇನೋ ನಾಳೆಗೆ ಬಂದಾರೇನೋ ಅಂತ ನೋಡಿ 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 ಸಾಕಾಗೋಯ್ತು ನನಗೆ. ಏನು ಮಾಡಬೇಕು ಅಂತ ದಿಕ್ಕೆ ತೋರ್ತಾರೆ ಕಣವ. ಅದಕ್ಕೆ ಎಲ್ಲಾರ ರೋಡ್ ಗಿಡಿದಿ ಏನು ಅಂತ ಕೇಳದ ಮಗಿನ ಅನ್ಕ ಬಂದೆ ಕಣವ. ಅಲ್ಲ ಜಯಣ್ಣ ಹೆಂಗೆ ಹೋಗಂಗಿಲ್ವಲ್ಲ ಎಲ್ಗುವೆ? ಶುಂಠಿ ಗಿಂಟಿ ಚೆನ್ನಾಗದೆ ಅಂತ ಅಂತಿತ್ತು, ಏನು ಯಾಕಕ್ಕ ಏನು ಸಾಲ ಸೋಲ್ವಾ? ಅಯ್ಯೋ ಏನೂ ಇಲ್ಲ ಕಣವ, ಏನೂ ಇಲ್ಲ, ಸಣ್ಣ ಪುಟ್ಟದಕ್ಕೆ ಮಾಮೂಲಿ. ನಾನು ಇದು ನಮ್ಮ ಮನೆಯವ್ರ ಮೇಲೆ ಕೇಸ್ ಹಾಕಿನಲ್ಲ, ವಿಷಯಕ್ಕೆ ಜಗಳ ಆಯ್ತು ಅವತ್ತು. ಯಾಕೆ ಹಾಕಿದೆ ಹಂಗೆ ಹಿಂಗೆ ಅಂತ. ಆಮೇಲೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಬಂದಿದ್ರು. ನಿನ್ನ ಹೆಸ್ರಿಗೆ ಬರ್ಸ್ಕೋ, ಯಾಕೆ ಕೇಸ್ ಹಾಕಿದೆ ಅನ್ಕೊಂಡು ಏನೇನೋ ಮಾತಾಡ್ಬಿಟ್ಟು ಅವ್ರು ಹೋದ್ಮೇಲೆ ಇವ್ರುವೇ ಬೇಜಾರು ಮಾಡ್ಕೊಂಡು ಹೋದ್ರು ಕಣ್ಮಗ. ಹೋದವ್ರು ಇನ್ನು ಬರ್ನೇನ ತಿರ್ಗಿ ಕಣ್ಮಗ. ನಾನೆಲ್ಲ ಹೊಲ್ತಾವ್ ಗಿಲ್ತಾವ್ ಇದ್ದಾರೇನೋ ಅಂದ್ಬಿಟ್ಟು ಸಂಜೆ ಗಂಟೆ ನೋಡ್ಬಿಟ್ಟು ಸಂಜೆ ಮೇಲೆ ಹೊಲ್ತಕ್ಕೆ ಹೋಗಿ ನೋಡಿದೆ, ಇತ್ತಿತ್ತಿಲ್ಲ. ಅವತ್ತಿಂದನೂ ಫೋನ್ ಮಾಡ್ತೇನೆ, ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟವ್ರೆ. ಎಲ್ಲವ್ರೆ ಯಾತವ ಅವ್ರೆ ಅನ್ನೋದೇ ಗೊತ್ತಾಗಿಲ್ಲ ಕಣ್ಮಗ. ಮನೇಲಿ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಅಲ್ಲ ಕರೆ ಸದಕ ಹಿಂಗೆ ಒಂತಳದ ಪದ್ಮಾತ ಬೇಜಾರು ಮಾಡ್ಕೊಬೇಡ. ಬೇಕಾದ್ರೆ ಉಗಿಯದಿದ್ರು ನೀನು ನ್ಯಾರವಾಗಿ ಉಗ್ಬಿಡು. ಆಲೆ ಅವತ್ತಿಂದ ನೀನು ಮಾತ್ಬಿಟ್ಟೆ, ಮಾತು ಬಿಡ್ತಾ ನಾನು ಬರೋದು ನಿಲ್ಸ್ಬಿಟ್ಟೆ. ಯಾಕೋ ಎಸದಕ ಮೊದಲನೇ ಥರ ಇಲ್ಲ, ಈಗಲೇ ಬೇರೆ ಬದಲಾಗ್ಬಿಟ್ಟವಳೆ ಅನ್ಕೊಂಡು ನಾನೇ ಬಿಟ್ಟಾಕ್ನಿಲ್ವ ನಿನ್ನ, ನಾ ಯಾವ ಮಾತು ಬಿಡ ಕತ್ತು ಬಿಡ ಅನ್ಕೊಂಡು ಹಂಗೆ. ಯಾಕಕ್ಕ ನೀನು ಈ ಬುದ್ಧಿ ಕಲ್ತಲ್ಲ ನೀನು? ಯಾಕಕ್ಕ ಬೇಕು ನಮಗೆ ಅಪ್ಪನ ಮನೆದು? ನಮ್ಮವ್ವ ಬರ್ದವಳೆ, ನನಗೆ ಮನೆಯೇ ಇಲ್ಲ ಅನ್ನಕ್ಕಿಲ್ಲ ನಾನು. ನಮ್ಮ ಅಣ್ಣನ ಮತ್ತಿಗೆ ನನ್ನ ಕರೆಯಕ್ಕಿಲ್ಲ ಬೌನ್ಸಕ್ಕಿಲ್ಲ ಅಂದ್ಬಿಟ್ಟು ನಾವು ಮನೆ ರೆಡಿ ಮಾಡಿಸ್ಕೊಟ್ಟು ಅಂದ್ಬಿಟ್ಟು ನನ್ನ ಹೆಸರು ಬರ್ದದೆ. ನನಗೆ ಇವತ್ತಿಗೂ ಬೇಡ ನಾಳೆಗೂ ಬೇಡಕ್ಕ, ಯಾಕೆ ದೇವರು ಬೇಕಾದಂಗೆ ಕೊಟ್ಟ ನಮಗೆ. ನಾನು ಯಾವತ್ತಿದ್ರು ನಮ್ಮ ಅಣ್ಣಗೆ ಕೊಟ್ಬಿಡ್ತೀನಿ ಹೊರ್ತು ನಾನು ಮಡಿಕೊಳಕಿಲ್ಲ ಕನಕ. ಏನೋ ನಮ್ಮ ಅವ್ವ ಇರೋ ಗಂಟ ಇರಲಿ, ಇವತ್ತೇ ಬರ್ಕೊಟ್ಬಿಟ್ರು ನಮ್ಮ ಅಣ್ಣನಿಗೆ. ನಮ್ಮ ಅಣ್ಣ ನೆಮ್ಮದಿಯಾಗಿ ಏನು ನಮ್ಮ ಅವ್ವ ನೋಡ್ಕೊಳಕಿಲ್ಲ ಅನ್ನೋದು ನನಗೆ ಗೊತ್ತು. ನಮ್ಮ ಹೊತ್ತಿಗೆ ಮುಂಡೆ ನೋಡ್ಕೊಂಡಳ ಅವಳೆ, ಊರು ಬಸ್ಗೆ ಹಿಂಗೆ ಅಲ್ಲಿ ಸುತ್ಕೊಂಡು ನಿಂತವಳೆ. ಅಂಥದ್ರಲ್ಲಿ ಅವಳು ನೋಡ್ಕೊಳಕಿಲ್ಲ ನಮ್ಮ ಅವ್ವನ ಅನ್ನೋದೊಂದು ಉದ್ದೇಶಕ್ಕೆ ಅಷ್ಟೇ ನನ್ನ ಹೆಸರು ಇರಲಿ ಅಂತ ಸುಮ್ಮನೆ ಇರೋದು. ಅದು ಬಿಟ್ರೆ ದೇವ್ರ ಅಣೆವಾಕ ಇವಳೇನೆ ಯಾವಾಗ ಬುದ್ಧಿ ಕಲ್ತೀರ ನನಗೇನು ಹೇಳೋಳು ಅಂತ ಅನ್ಬೋದು ನಿನಗೆ. ನಾನು ನಿಜಕ್ಕೂ ಕನಕ ನನಗೆ ಬೇಡ, ನನಗೆ ನಮ್ಮ ಅಣ್ಣ ಏನಾರು ಮಾಡ್ಕೊಳ್ಳಿ, ನಮ್ಮ ಅವ್ವ ಇರೋ ಗಂಟ ನನ್ನ ಹೆಸರು ಇರಲಿ. ಸತ್ತಂತ ಕಾಲಕ್ಕೆ ನಮ್ಮ ಅವ್ವ ಸತ್ತ ಮೇಲೆ ನಾನು ನಮ್ಮ ಅಣ್ಣನ ಹೆಸ್ರು ಬರ್ದೀನಿಲ್ಲ ಅಂದ್ರೆ ಕೇಳಬೇಕಾರೆ ನನಗೆ ಬೇಡ ಮನೆ, ಸರಿಯಾ? ಇವತ್ತು ನೆಮ್ಮದಿಯಾಗಿ ಇರಕ್ಕೆ ಬಿಡಕ್ಕಿಲ್ಲ ಅಂದ್ಬಿಟ್ಟು ಅಷ್ಟೇ ನನ್ನ ಹೆಸರು ಇರಲಿ ಅಂತ ಸುಮ್ಮನೆ ಆಗಿರೋದು. ಅದು ನಮ್ಮ ಅವ್ವನ ಬರಿ ಅಂತಾರು ಹೇಳಿಲ್ಲ ನಾನು, ಅವಳೇ ಬರ್ದಿರೋದು ಹಂಗೆ.
ಅಷ್ಟು ಬಿಟ್ರೆ ನನಗೆ ಆಸೆ ಇಲ್ಲಕ್ಕ. ಅಪ್ಪನ ಮನೆ ಹಾಳ್ಬಿಟ್ಟು ನಾವು ಉದ್ಧಾರ ಆಗೋದು ಎಲ್ಲಿದ್ದಕ್ಕ? ಗೇ ತಪ್ಪೋದಕ್ಕ, ಗೇ ತಪ್ಪೋದದ? ಹಾಂ, ಹ್ಞೂ ಹೋಗಕ್ಕ. ಅವ್ರು ಚೆನ್ನಾಗಿ ನೋಡ್ಕೊತಾರೆ ಸುಬ್ಬಣ್ಣ ಕೆಂಪಕ್ಕನೂ ಅಷ್ಟು ಭಾವನಿಸ್ತಾರೆ. ನೀನು ಕೇಸ್ ಹಾಕ್ಬೇಕಾಗಿತ್ತು ಅವ್ರ ಮೇಲೆ. ಯಾಕೆ ಹಾಕಕ್ಕೆ ಹೋದೆ ನೀನು? ಪದ್ಮ ನನ್ನ ಸುಮ್ಕಿರು, ನನ್ನ ಅರ್ಧ ಅದ್ಗೆಡ್ಸ್ತೊಳೆ ನಿಮ್ಮ ಮತ್ಕೆ ಕಣವ. ಆ ಕಮಲಕ್ನಿಂದಲೇ ನನ್ನ ಅದ್ಗೆಟ್ಟೋಗಿದ್ದು. ನಾನು ಇವ್ರು ಏನೇನೋ ಫೋನ್ ಹಬ್ಬ ಕರೀನ ಉಣ್ಮು ಕರೀನ ಅಂತ ನನಗೆ ಮನ್ಸಿಗೆ ಬೇಜಾರಿತ್ತು. ಅದರೊಳಗೆ ಉರಿ ಹತ್ರೊಳಗೆ ಉಪ್ಪ ತುಪ್ಪ ಸುರಿದ್ರು ನನಗೆ. ನಿಮ್ಮತ್ಗೆ ಏನೇನೋ ಹೇಳ್ಕೊಟ್ಲು ಅಂದ್ಬಿಟ್ಟು ನಾನು ಬರೀ ಲಾಯರ್ ಮೀಟ್ ಮಾಡಕ್ಕೆ ಹೋಗಿದ್ದೆ ಅಷ್ಟೇ ಕಣ್ಮಗ. ಬರೀ ಲಾಯರ್ ಮೀಟ್ ಮಾಡಕ್ಕೆ ಹೋಗಿದ್ದೆ ಅಷ್ಟೇ. ಅದು ಏನು ಹೇಳಿದಳು, ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಟ್ಲು ಲಾಯರ್ಗೆ ಅಂದ್ಬಿಟ್ಟು ಇಸ್ಕೊಂಡ್ಲು ತಾನೇ. ಅಲ್ಲಿ ಲಾಯರ್ಗೆ ನೋಡ್ರೆ ಇದೇ ಐದು ಸಾವಿರ ರೂಪಾಯಿ ಕೊಟ್ಟಿರೋದಂತೆ ಕಣ್ಮಗ. ಇನ್ನು ಇಪ್ಪತ್ತು ಸಾವಿರ ದುಡ್ಡು ಅದು ಏನು ಮಾಡೋದ್ಲು ಕಣೆ. ನೋಟಿಸ ನಾನು ಕಳಿಸಿ ಅಂತಲೇ ಹೇಳಿತ್ತಿಲ್ಲ. ಅವತ್ತು ಒಂದು ದಿವ್ಸ ಪಾರ್ಸ್ಬಿಟ್ಟು ಬಂದಿದ್ದು, ಸೈನ್ ಹಾಕಿದೆ ಅಷ್ಟೇ. ಆ ನೋಟಿಸ್ ಹೋಗೋದೆ ಕಣ್ಮಗ. ಅವರು ನಮ್ಮ ಅತ್ತಿಗೆ ನಮ್ಮ ಅಣ್ಣ ಬಂದು ಬೇಜಾರು ಮಾಡ್ಕೊಂಡು ಈಗ ನಿನ್ನ ನುಣ್ಗೆ ಬರ್ಕೊಡ್ತೀವಿ ಆಸ್ತಿಯ ಅನ್ಕೊ ಬಂದಿದ್ರ. ಆವತ್ತು ಇವರು ಮನೆ ತವಿದ್ರು. ಅವರು ಬೇಜಾರು ಮಾಡ್ಕೊಂಡು ಹಂಗೆ ಹಿಂಗೆ ನೋಡು ನಿನ್ನ ನಿನ್ನಿಂದ ಹಿಂಗೆಲ್ಲ ಆಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡು ನನಗೆ ಇವೇನೇನೋ ಬೋದ್ಬಿಟ್ಟು ಹೋದ್ರು. ಹೋದ್ರೆ ಎಲ್ಲ ಹೊಲ್ಗೆಲ್ ತಕ್ಕ ಹೋದಾರೇನೋ ಅಂದರೆ ಎಲ್ಲಿ ಹೋಗಿದಾರೋ ಏನೋ ಗೊತ್ತಿಲ್ಲ ಕಣ್ಮಗ. ನಿಜಕ್ಕೂ ನನಗೆ ಮನೆ ಒಳಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣ್ಮಗ. ಅಕ್ಕ ಏ ಊರ್ಗಿರ್ಗೆ ಹೋಗಿರೋದ ವಿಚಾರಿಸುವೆ? ಅಯ್ಯೋ ಅಲ್ಲೆಲ್ಲ ಗೊತ್ತಿರೋರಿಗೆಲ್ಲ ಫೋನ್ ಮಾಡಿ ಕೇಳ್ದೆ ಕಣ್ಮಗ, ಹೋಗಿರುವಂತೆ. ಯಾರಿಗೆ ಫೋನ್ ಮಾಡಾನೆ ನಾನು? ಅವ್ರಿಗೆ ಯಾವ ಮಕ ಹೊತ್ಕೊಂಡು ನಮ್ಮ ಅಣ್ಣನ ಮತ್ಗೆ ಫೋನ್ ಮಾಡೋಣ ನಾನು? ಯಾರಿಗೆ ಮಾಡೋಕ್ಕಾಗ್ದವ ಫೋನ ನಾನು? ಯಾರಿಗೂ ಮಾಡಿಲ್ಲ. ಇನ್ನು ನಮ್ಮ ಸೂರ್ಯಚಂದ್ರ ಅವ್ರು ಇರ್ತಿರು ಫೋನ್ ಮಾಡ್ರು ಫೋನ್ ಎತ್ತುತ್ತೆ ಇಲ್ಲ. ಹೋಗ್ಬಿಟ್ಟಾರು ಬರೋದ ಅಂತ ಅನ್ಕೊಂಡ್ರೆ ಹೆಂಗೆ ಹೋಗೋದು? ಬಂದರೇನೋ ಇವತ್ತು ಬಂದರೇನೋ ನಾಳೆಗೆ ಬಂದರೇನೋ ಅನ್ಕೊಂಡು ನಾನು ಕಾದು ಕಾದು ಸಾಕಾಯ್ತು ಕಣ್ಮಗ. ಇವತ್ತು ಹನ್ನೆರಡು ದಿವಸ ಆಯಿತು ಹೋಗಿ, ಏನು ಶುಂಠಿ ಎಲ್ಲ ಬಂದು ಕಳೆ ಎಲ್ಲ ಬ್ಯಾಳ್ ನಿಂತದೆ ಕಣ್ಮಗ. ಅಯ್ಯೋ ಸುಮ್ಮನಿರತ್ತಾಗೆ ತಲೆ ಕೆಟ್ಟದಂಗೆ ಆಗದೆ. ಅಯ್ಯೋ ನೀನು ಅಕ್ಕ ಬುದ್ಧಿ ಇಲ್ಲ ನಿನಗೆ. ನಾನು ಕುಟ್ಲೆ ಮಾತು ಬಿಟ್ಬಿಟ್ಟೆ ನೀನು ಎಸದಕ್ಕ. ನಾನು ಬುದ್ಧಿ ಹೇಳಕ್ ಬಂದ್ರೆ ನಾನು ಕುಟ್ಲೆ ಮಾತು ಬಿಟ್ಟಲ್ಲ ನೋಡ್ದೆ. ನಮ್ಮ ಮುದ್ಕೆ ಸಂಘ ಸರಿ ಅನ್ಕ ಮಾಡಿದೆ ನೀನು. ಅವಳ ಸಂಘಕ್ಕೆ ಬೆಂಕಿ ಅವಳು ಅಂತಳು ಗೊತ್ತಾ, ಮನೆಯ ಕಂಡಂಗೆ ಮುಳುಗಿಸ್ಬಿಡ್ತಾಳೆ ಹುಷಾರು. ಹೋಗೋಗ ಅವಳು ಸವಸ್ವ ಮಾಡೋದು. ಕಾಣೆ ಕಣ್ ಪದ್ಮ, ನನ್ನ ಅದ್ಗೆಡ್ಸ್ ಮಡಗುದ್ಲು ಕಣ್ ಪದ್ಮ ನಿಮ್ಮ ಅತ್ತಿಗೆ ಮುಂಡೆ. ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ನಾನು ಕುಂದಿದ್ಕೆ ಸರಿಯಾಗಿ ಆಯಿತು ನನಗೆ. ಅಯ್ಯೋ ನನ್ನ ಗಂಡ ಮನೆಗೆ ಬಂದ್ಬಿಟ್ರೆ ಸಾಕು ಕಣ್ ಪದ್ಮ. ಅದಕ್ಕೆ ನಿನ್ನ ಗಂಡನ್ಗೆ ಏನಾರು ಗೊತ್ತಾ ಏನು ಅಂತ ಕೇಳೋದು ಅನ್ಕೊಂಡು ಬಂದೆ ಕಣವ. ಎಲ್ಲಾರು ನೋಡ್ಗಿಡಿದ್ಯಪ್ಪ ಏನು ಅಂದ್ಬಿಟ್ಟು. ಅಯ್ಯೋ ಅವ್ರಿಗೆ ಹೆಂಗೆ ಗೊತ್ತಾದದು? ನಿನ್ನ ಈ ವಿಷಯ ಇವತ್ತು ಹೇಳ್ತಿದ್ದಿಲ್ಲ, ಅಲ್ಲೇ ಹನ್ನೆರಡು ದಿವಸ ಆಗದೆ ಅಂತ ಹೋಗಿ ಹೇಳ್ಬೇಕು ತಾನೆ. ಅಯ್ಯೋ ಬಂದರೇನೋ ಬಂದರೇನೋ ಅಂತ ಕಾದಕ್ಕೂ ಅದು ಸಾಕಾಯ್ತು ಕಣ್ ಪದ್ಮ. ನಾ ನಕ್ಷತ್ರ ನಕ್ಷತ್ರ ಮನೆಗಾರು ಹೋಗಿ ನೋಡ್ಕೊ ಬರಿವಾಗ ಫೋನ್ ಮಾಡಿದೆ. ಫೋನ್ ಮಾಡಿದೆ ಕಣವ, ಫೋನ್ ಮಾಡಿದೆ. ಎತ್ತುತ್ತೇನೆ ಇಲ್ಲ ಅವಳುವೆ. ಅವಳುವೆ ಇದೊಂಚೂರು ಬೇಜಾರಾಗವಳೆ, ಈ ವಿಷಯಕ್ಕೆ ಬೇಜಾರಾಗಿ ಕುಂತವಳೆ. ಅದಕ್ಕೆ ಅವಳು ಫೋನ್ ಎತ್ತುತ್ತೇ ಇಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ಮಗ ನನಗಂತೂ.
ಅದಕ್ಕೆ ಇವತ್ತಾರ ಹೋಗ್ಬಿಟ್ಟು ಬರ್ತೀನಿ ನಕ್ಷತ್ರ ಮನೆಗೆ. ಏನೋ ಅಲ್ಲಿಗೆ ಹೋಗಿದ್ದಾರೋ ಏನೋ ಕಾಣೆ, ಯಾಕೆ ಫೋನ್ ಎತ್ತುತ್ತೆ ಅಲ್ವೋ. ಹೋಗ್ಬಿಟ್ಟು ಅದು ಏನು ವಿಚಾರಿಸ್ಕೊ ಬರ್ತೀನಿ. ಹ್ಞೂ, ಹೋಗ್ಬಿಟ್ಟು ಬಕ್ಕ ಒಂದ್ಸತಿ ಹೋಗ್ಬಿಟ್ಟು ಬಾ. ಪದ್ಮ, ಒಂಚೂರು ಫೋನ್ ಮಾಡಿ ಅವ್ನು ಕೇಳವ, ಅಲ್ಲಿಗೆ ಏನಾರು ಬಂದಿದ ಅಂದ್ಬಿಟ್ಟು. ಈಗ ತಾನೇ ಮಾಡಿದೆ, ಎತ್ತುತ್ತೆ ಇಲ್ಲಕ್ಕ, ಆಮೇಲೆ ಮಾಡ್ಬಿಟ್ಟು ಕೇಳ್ತೀನಿ ನಾನು. ಸರಿ ಕೇಳವ. ಯಾತವಿದ್ದಾನೋ ಎಲ್ಲಿದ್ದಾನೋ ಮುಂಡೆ ಮಗ ನನಗೆ. ಓ ಏನು ಒಂದೊಂಥರ ಗೋಳಲ್ಲಕ್ಕಂತ ಪದ್ಮ. ಅಯ್ಯೋ, ನಾನು ಏನು ಅನ್ನಿಲ್ಲಕ್ಕಂತ ಪದ್ಮ, ಏನು ಬೈನಿಲ್ಲ, ಆಡ್ನಿಲ್ಲ, ಏನು ಜಗಳ ಆಡ್ನಿಲ್ಲ. ಅವನೊಟ್ಕ ಅವನೇ ಏನೇನೋ ಮಾತಾಡ್ಬಿಟ್ಟು ಬೋದ್ಬಿಟ್ಟು ಆಡ್ಬಿಟ್ಟು ಹೋದ್ರು. ನಾನೆಲ್ಲ ಕ್ವಾತರು ಅಲ್ಗೆಲ್ ತಕ ಹೋಯ್ತಾರೇನೋ ಅಂದ್ರೆ ಎಲ್ಲಿ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ, ನನಗಂತೂ ನೆಮ್ಮದಿ ಅನ್ನೋದೇ ಇಲ್ಲ ಕಣ್ಮಗ. ಸೂರ್ಯಚಂದ್ರ ಅವ್ರು ಇರ್ತಿರು, ಫೋನ್ ಎತ್ತಕ್ಕಿಲ್ಲ. ಈ ನಕ್ಷತ್ರನೂ ಫೋನ್ ಎತ್ತತೆ ಇಲ್ಲ. ಒಂಟಿ ಬೇವರ್ಸಿ ಆಗೋಗಿದ್ದೀನಿ ಕಣ್ ಪದ್ಮ, ಒಂಟಿ ಬೇವರ್ಸಿ ಆಗಿದ್ದೀನಿ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತೇ ಇಲ್ಲ. ಅಲ್ಲ ಕನಕ, ಕೆಂಪಕ್ಕನುವೆ ಸುಬ್ಬಣ್ಣಗೂ ಫೋನ್ ಮಾಡಿ ಹೇಳುವೆ ಹಿಂಗೆ ಹೋಗೋರೆ ಅಂದ್ಬಿಟ್ಟು. ಯಾವ ಮಕ ಹೊತ್ಕೊಂಡು ಹೇಳನೆ ಪದ್ಮ, ಹೇಳ್ತಿಲ್ಲ ನೀನು? ಯಾವ ಮಕ ಹೊತ್ಕೊಂಡು ಫೋನ್ ಮಾಡನೆ ಪದ್ಮ? ನಿಜಕ್ಕೂ ನೆಮ್ಮದಿ ಅನ್ನೋದಿಲ್ಲ ಕಣ್ ಪದ್ಮ, ನನಗೆ ನೆಮ್ಮದಿ ಏನೋ ತರ್ಲಿಲ್ಲ ನಾನು. ನನಗೆ ನಾಚಿಕಾಯ್ತದೆ, ನಾನು ಫೋನ್ ಮಾಡಂತ ಯೋಗ್ಯತೆ ಉಳ್ಸ್ಕೊಂಡಿದ್ದೆ. ನಾನು ನೋಟಿಸ್ ಕಳಿಸ್ಬಿಟ್ಟು ಈಗ ನನ್ನ ಗಂಡ ಹಿಂಗೆ ಹೋಗವನೆ ಅಂದರೆ ಏನನ್ನಕ್ಕಿಲ್ಲ. ಆ ನೀನು ನೀನು ಆಡಿದ್ ಸರಿ ಆಯ್ತು ಅಂತ ಅನ್ಕೊಳ್ಳ ಅವರು. ಅಕ್ಕ ಹೋಗು ಕತೆ ಹಂಗೆ ಅನ್ಕತ್ತಿದ್ರು ಕತೆ ಅವರು, ಹಂಗೆ ಅನ್ಕೊಳ್ಳೋ ಜಾನ್ವಕ್ಕ ಅವರು. ಏನು ಅನ್ಕೊಂಡಿದ್ದೀನಿ ನೀನು? ಏ ನಮ್ಮ ಅಣ್ಣ ಅದಕ್ಕೆ ಹಂಗೆ ಅನ್ಕೊಬಿಟ್ಟಿದ್ಯಾ? ಓ ಸರಿ ಕಣಕ್ಕ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ಇಲ್ಲ ಕಣ್ ಪದ್ಮ, ನನಗೆ ಫೋನ್ ಮಾಡಕ್ ಧೈರ್ಯನೇ ಇಲ್ಲ ಕಣ್ ಪದ್ಮ, ಧೈರ್ಯನೇ ಇಲ್ಲ. ಅವ್ವ ಸಾವಿತ್ರಕ್ಕ ಫೋನ್ ಮಾಡಿದ್ರೆ ಹ್ಞೂ ಕೇಳು ನೀನು. ಸರಿ ಕೇಳ್ತೀನಿ ಬಾ, ಊಟ ಮಾಡು ಬಾಕ. ಎಸದಕ್ಕ ಒಂಚೂರು ಊಟ ಮಾಡ್ಬಾ. ಬೇಡ ಕಣ್ ಪದ್ಮ, ಬೇಡ. ನಮ್ಮ ದೊಡ್ಡತೆನು ತಂದು ತಂದು ಮುಡ್ತದೆ ಪಾಪ. ಆಗ್ಲೂ ಸಂಜೆ ಉಣ್ಣಕ್ಕಿಲ್ಲ ಇವಳು ಅಂದ್ಬಿಟ್ಟು ಅಡುಗೆ ಮಾಡ್ಕೊ ಬಂದೆ ಮಡಗ್ತದೆ. ನನಗೆ ಉಣ್ಣಕ್ಕೆ ಊಟನೇ ಸೇರಕ್ಕಿಲ್ಲ. ಮನ್ಸಿಗೆ ನೆಮ್ಮದಿದ್ರಲ್ವ ಊಟ ಸೇರೋದು. ಬೇಡ ಅನ್ಕೊಂಡು ನಾನು ಹಂಗಂಗೆ ಹಂಗಂಗೆ ಬಾರಿ ಸುರಿತಾ ಕುಂತೀನಿ. ಪಾಪ ನಮ್ಮ ಮತ್ತೆ ಒತ್ತೊತ್ತು ಕೂತ್ ಮಾಡ್ಕೊಬಂದು ಮಾಡ್ಕೊಬಂದು ಮಡಗ್ತಾ ಕೂತದೆ. ಏನು ಮಾಡಿ ಪದ್ಮ, ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತದ. ಸರಿ ಕಣವ. ಅವ್ವ ಮಗ ಬತ್ತೆಯ? ಏನು ಇನ್ನು ಸುಮಾರು ಹೊತ್ತಾಯ್ತು, ಬರ್ನೇ ಇಲ್ವಲ್ಲ. ಬರ್ತಾರಕ ಸುಮ್ಕಿರ ಕೂತ್ಕಕ, ಊಟ ಮಾಡ್ಕೊಂಡು ಹೋಗಿವಂತೆ. ಇಲ್ಲ ಕತೆ, ಅದೇನು ನೋಡ್ತೇರು ಮಗ. ನಾನು ಇನ್ನು ದೀಪ ಕಸಿಲ್ಲ ಮನೆಗೆ, ಕಸ್ಬಿಟ್ಟು ಬೇಕಾದ್ರೆ ಆಮೇಲೆ ಬರ್ತೀನಿ. ಇಲ್ಲಾಂದ್ರೆ ಒಂಚೂರು ಫೋನ್ ಮಾಡವ. ಹ್ಞೂ ಸರಿ ಅಕ್ಕ, ಎಸದಕ್ಕ ಮಾಡ್ತೀನಿ. ಊಟ ಮಾಡುವಂದ್ರೆ ಬೇಡಕ್ಕ, ಸುಮ್ಕಿರವ, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.